ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸಾವಿತ್ರಿ ಧರ್ಮರಾಜರ ಪ್ರಶ್ನೋತ್ತರ ಹಾಗೂ ಸಾವಿತ್ರಿಯು ಯಮಧರ್ಮರಾಜನಿಗೆ ವಂದಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಸಾವಿತ್ರಿಯು ಕೇಳಿದಳು, ಧರ್ಮರಾಜನೇ, ಯಾವ ಕರ್ಮದ ಪ್ರಭಾವದಿಂದ ಪುಣ್ಯಾತ್ಮ ಮನುಷ್ಯನು ಸ್ವರ್ಗ ಅಥವಾ ಇತರ ಲೋಕಗಳಿಗೆ ಹೋಗುತ್ತಾನೆ? ಇದನ್ನು ನನಗೆ ತಿಳಿಸುವ ಕೃಪೆ ಮಾಡಬೇಕು. ಧರ್ಮರಾಜನು ಹೇಳಿದನು, ಪತಿವ್ರತೆ, ಬ್ರಾಹ್ಮಣನಿಗೆ ಅನ್ನದಾನ ಮಾಡುವವನು ಶಿವಲೋಕಕ್ಕೆ ಹೋಗುತ್ತಾನೆ. ದಾನ ಮಾಡಿದ ಅನ್ನದಲ್ಲಿ ಅಗಳು ಇರುವಷ್ಟು ವರ್ಷಗಳು ಅಲ್ಲಿ ವಾಸಿಸುತ್ತಾನೆ. ಅನ್ನದಾನಕ್ಕಿಂತ ಮಿಗಿಲಾದ ದಾನವು ಬೇರೊಂದು ಇರಲಿಲ್ಲ, ಇರಲಾರದು. ಇದರಲ್ಲಿ ಎಂದೂ ಪಾತ್ರದ ಮತ್ತು ಸಮಯದ ಪರೀಕ್ಷೆ ಇರುವುದಿಲ್ಲ. ಸಾಧ್ವಿ, ಬ್ರಾಹ್ಮಣರಿಗೆ ಅಥವಾ ದೇವತೆಗಳಿಗೆ ಆಸನ ದಾನ ಮಾಡಿದರೆ ಸಾವಿರಾರು ವರ್ಷಗಳವರೆಗೆ ಭಗವಾನ್ ವಿಷ್ಣುವಿನ ಲೋಕದಲ್ಲಿ ವಾಸಿಸುವ ಸೌಲಭ್ಯವನ್ನು ಪಡೆಯುವನು. ಬ್ರಾಹ್ಮಣನಿಗೆ ಹಾಲು ಕರೆಯುವ ಹಸುವನ್ನು ದಾನ ಮಾಡುವವನು ಹಸುವಿನ ಶರೀರದಲ್ಲಿ ರೋಮಗಳಿರುವಷ್ಟು ವರ್ಷಗಳವರೆಗೆ ವಿಷ್ಣು ಲೋಕದಲ್ಲಿ ನೆಲೆಸುವನು. ಈ ಗೋದಾನವು ಸಾಧಾರಣ ದಿನಗಳಿಗಿಂತ ಪರ್ವಕಾಲದಲ್ಲಿ 4 ಪಟ್ಟು, ತೀರ್ಥದಲ್ಲಿ 100 ಪಟ್ಟು, ನಾರಾಯಣ ಕ್ಷೇತ್ರದಲ್ಲಿ ಕೋಟಿ ಪಟ್ಟು ಫಲವನ್ನು ಕೊಡುವುದು. ಭಾರತ ವರ್ಷದಲ್ಲಿದ್ದು ಭಕ್ತಿಯಿಂದ ಬ್ರಾಹ್ಮಣನಿಗೆ ಗೋದಾನ ಮಾಡುವವನು ಸಾವಿರಾರು ವರ್ಷ ಚಂದ್ರಲೋಕದಲ್ಲಿ ವಾಸಿಸುವ ಅಧಿಕಾರಿಯಾಗುತ್ತಾನೆ. ಬ್ರಾಹ್ಮಣನಿಗೆ ಸುಂದರ ಛತ್ರ ದಾನ ಮಾಡುವ, ಅಂದರೆ ಕೊಡೆಯನ್ನು ದಾನ ಮಾಡುವ ವ್ಯಕ್ತಿ ಸಾವಿರಾರು ವರ್ಷ ವರುಣ ಲೋಕದಲ್ಲಿ ಆನಂದವನ್ನು ಅನುಭವಿಸುವನು. ಸಾಧ್ವಿ, ದುಃಖಿ ಬ್ರಾಹ್ಮಣನಿಗೆ 2 ವಸ್ತ್ರ ದಾನ ಮಾಡುವವನು 10,000 ವರ್ಷ ವಾಯುಲೋಕದಲ್ಲಿ ವಾಸ ಮಾಡುತ್ತಾನೆ. ವಸ್ತ್ರ ಸಹಿತ ಶಾಲಗ್ರಾಮವನ್ನು ಬ್ರಾಹ್ಮಣನಿಗೆ ಅರ್ಪಿಸುವ ಪುಣ್ಯಾತ್ಮನು ಬಹಳ ದೀರ್ಘಕಾಲದವರೆಗೆ ವೈಕುಂಠದಲ್ಲಿ ಆನಂದ ಪಡೆಯುವನು. ಮನೋಹರ ದಿವ್ಯ ಶಯ್ಯೆಯನ್ನು ಬ್ರಾಹ್ಮಣನಿಗೆ ಕೊಡುವುದರಿಂದ ದೀರ್ಘಕಾಲ ಚಂದ್ರಲೋಕದಲ್ಲಿ ಪ್ರತಿಷ್ಠಿತನಾಗುತ್ತಾನೆ. ದೇವತೆಗಳಿಗೆ ಅಥವಾ ಬ್ರಾಹ್ಮಣರಿಗೆ ದೀಪದಾನ ಮಾಡುವವನು ಅಗ್ನಿಲೋಕದಲ್ಲಿ ವಾಸಿಸುವನು. ಭಾರತ ವರ್ಷದಲ್ಲಿ ಬ್ರಾಹ್ಮಣನಿಗೆ ಆನೆಯನ್ನು ದಾನ ಮಾಡುವವನು ಇಂದ್ರನ ಆಯಸ್ಸಿನಷ್ಟು ವರ್ಷ ಅವನ ಅರ್ಧಾಸನದಲ್ಲಿ ವಿರಾಜಿಸುವನು. ಬ್ರಾಹ್ಮಣನಿಗೆ ಕುದುರೆ ದಾನ ಮಾಡುವ ಭಾರತವಾಸಿಯು ವರುಣ ಲೋಕದಲ್ಲಿ ಆನಂದ ಪಡೆಯುವನು. ಇದೇ ಫಲವು ಉತ್ತಮ ಮೇನೆ ಅಥವಾ ಪಲ್ಲಕ್ಕಿಯನ್ನು ದಾನ ಮಾಡುವವನಿಗೂ ಸಿಗುತ್ತದೆ. ಬ್ರಾಹ್ಮಣನಿಗೆ ಉತ್ತಮ ತೋಟವನ್ನು ದಾನ ಮಾಡುವ ವ್ಯಕ್ತಿಯು ವಾಯುಲೋಕದಲ್ಲಿ ಪ್ರತಿಷ್ಠಿತನಾಗುತ್ತಾನೆ. ಬ್ರಾಹ್ಮಣರಿಗೆ ಬೀಸಣಿಗೆ ಹಾಗೂ ಬಿಳಿ ಚಾಮರವನ್ನು ದಾನ ಮಾಡುವವನು ವಾಯುಲೋಕದಲ್ಲಿ ಸಮ್ಮಾನಿತನಾಗುತ್ತಾನೆ.
ಧನ ಮತ್ತು ರತ್ನಗಳನ್ನು ದಾನ ಮಾಡುವವನು ದೀರ್ಘಾಯು ಹಾಗೂ ವಿದ್ವಾಂಸನಾಗಬಲ್ಲನು. ದಾನಿ ಮತ್ತು ದಾನ ಪಡೆದವ ಇಬ್ಬರು ವೈಕುಂಠಕ್ಕೆ ಹೋಗುತ್ತಾರೆ. ಭಾರತ ವರ್ಷದಲ್ಲಿ ನಿರಂತರ ಭಗವಾನ್ ಶ್ರೀಹರಿಯ ನಾಮ ಸಂಕೀರ್ತನೆ ಮಾಡುವ ಚಿರಂಜೀವಿ ಮನುಷ್ಯನನ್ನು ನೋಡುತ್ತಲೇ ಮೃತ್ಯು ಓಡಿ ಹೋಗುತ್ತದೆ. ಭಾರತ ವರ್ಷದಲ್ಲಿ ವಿದ್ವಾನ್ ಮನುಷ್ಯನು ಪೂರ್ಣಮಿಯ ರಾತ್ರಿಯಲ್ಲಿ ತೊಟ್ಟಿಲು ಅಥವಾ ಉಯ್ಯಾಲೆ ಸೇವೆ ನಡೆಸುವವನು ಜೀವನ್ಮುಕ್ತನಾಗುತ್ತಾನೆ. ಈ ಲೋಕದಲ್ಲಿ ಸುಖವನ್ನು ಅನುಭವಿಸಿ ಅಂತ್ಯದಲ್ಲಿ ಭಗವಾನ್ ವಿಷ್ಣುವಿನ ಧಾಮವನ್ನು ಪಡೆಯುವನು. ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಉತ್ಸವವನ್ನು ಆಚರಿಸುವವನಿಗೆ ಇದಕ್ಕಿಂತ ಇಮ್ಮಡಿ ಫಲವು ಸಿಗುವುದು. ಭಾರತದಲ್ಲಿ ಬ್ರಾಹ್ಮಣನಿಗೆ ತಿಲದಾನ ಮಾಡುವವನು ಶಿವನ ಧಾಮದಲ್ಲಿ ಸಮ್ಮಾನಿತನಾಗುತ್ತಾನೆ. ಬಳಿಕ ಉತ್ತಮ ಯೋನಿಯಲ್ಲಿ ಹುಟ್ಟಿ ಚಿರಂಜೀವಿಯಾಗಿ ಸುಖವನ್ನು ಅನುಭವಿಸುವನು. ತಾಮ್ರದ ಪಾತ್ರೆಯಲ್ಲಿ ಎಳ್ಳನ್ನಿಟ್ಟು ದಾನ ಮಾಡಿದರೆ ಇಮ್ಮಡಿ ಫಲ ಸಿಗುತ್ತದೆ. ಸುಯೋಗ್ಯ ಸದಾಚಾರ ಸಂಪನ್ನ ಕನ್ಯೆಯನ್ನು ಒಡವೆಗಳಿಂದ ಅಲಂಕೃತಳಾಗಿಸಿ ವಸ್ತ್ರ ಸಹಿತ ಬ್ರಾಹ್ಮಣನಿಗೆ ದಾನ ಮಾಡುವವನು ದೀರ್ಘಕಾಲದವರೆಗೆ ಚಂದ್ರಲೋಕದಲ್ಲಿ ಪ್ರತಿಷ್ಠಿತನಾಗುವನು. ಅನಂತರ ಅವನಿಗೆ ಗಂಧರ್ವ ಲೋಕದಲ್ಲಿ ಸ್ಥಾನ ಸಿಗುವುದು ನಿಶ್ಚಿತವಾಗಿದೆ. ಅವನ ಹಗಲು ರಾತ್ರಿಗಳು ಸುಖ ಭೋಗದಲ್ಲೇ ಕಳೆಯುವವು. ಬಳಿಕ ಸಾವಿರಾರು ಜನ್ಮಗಳಲ್ಲಿ ಅವನಿಗೆ ಸತಿ, ಸೌಭಾಗ್ಯವತಿ, ಸುಕುಮಾರಿ ಹಾಗೂ ಪ್ರಿಯಭಾಷಿಣಿ ಸುಂದರ ಪತ್ನಿಯು ದೊರೆಯುವಳು. ಬ್ರಾಹ್ಮಣನಿಗೆ ಮಾಗಿದ ಹಣ್ಣುಗಳನ್ನು ದಾನ ಮಾಡುವವನು ಇಂದ್ರಲೋಕದಲ್ಲಿ ಸಮ್ಮಾನಿತನಾಗುವನು. ಮತ್ತೆ ಉತ್ತಮ ಯೋನಿಯಲ್ಲಿ ಹುಟ್ಟಿ ಸುಯೋಗ್ಯ ಪುತ್ರನನ್ನು ಪಡೆಯುವನು. ಹಣ್ಣುಳ್ಳ ವೃಕ್ಷಗಳ ದಾನದ ಮಹಿಮೆ ಇದಕ್ಕಿಂತ 1000 ಪಟ್ಟು ತಿಳಿಸಲಾಗಿದೆ. ಇಲ್ಲವೇ ಬ್ರಾಹ್ಮಣನಿಗೆ ಕೇವಲ ಫಲಗಳನ್ನು ದಾನ ಮಾಡುವವನು ದೀರ್ಘಕಾಲದವರೆಗೆ ಸ್ವರ್ಗದಲ್ಲಿ ವಾಸ ಮಾಡಿ ಪುನಃ ಭಾರತ ವರ್ಷದಲ್ಲಿ ಹುಟ್ಟುವನು. ಭಾರತವಾಸಿಯು ಅನೇಕ ದ್ರವ್ಯಗಳಿಂದ ಸಂಪನ್ನ, ಬಗೆ ಬಗೆಯ ಧಾನ್ಯಗಳಿಂದ ತುಂಬಿದ ವಿಶಾಲ ಭವನವನ್ನು ಬ್ರಾಹ್ಮಣನಿಗೆ ದಾನ ಮಾಡುವವನು ದೀರ್ಘಕಾಲದವರೆಗೆ ದೇವತೆಗಳ ಲೋಕದಲ್ಲಿ ವಾಸಿಸುತ್ತಾನೆ. ಅನಂತರ ಉತ್ತಮ ಯೋನಿಯಲ್ಲಿ ಅವನು ಹುಟ್ಟಿ ಮಹಾ ಶ್ರೀಮಂತನಾಗುವನು. ಸಾಧ್ವಿ, ಫಲವತ್ತಾದ ಹೊಲವನ್ನು ಭಕ್ತಿಯಿಂದ ಬ್ರಾಹ್ಮಣನಿಗೆ ಅರ್ಪಿಸುವ ಭಾರತವಾಸಿ ಪುಣ್ಯಾತ್ಮನು ನಿಶ್ಚಯವಾಗಿ ವೈಕುಂಠಧಾಮದಲ್ಲಿ ಪ್ರತಿಷ್ಠಿತನಾಗುವನು. ಉತ್ತಮ ಗೋಶಾಲೆ ಹಾಗೂ ಗ್ರಾಮವನ್ನು ಬ್ರಾಹ್ಮಣನಿಗೆ ದಾನ ಮಾಡುವವನು ವೈಕುಂಠ ಲೋಕದಲ್ಲಿ ಪ್ರತಿಷ್ಠಿತನಾಗುವನು. ಉತ್ತಮ ಪ್ರಜೆಗಳಿದ್ದು ಅಲ್ಲಿಯ ಭೂಮಿಯು ಫಲವತ್ತಾಗಿ ಇರುವ ಅನೇಕ ಪ್ರಕಾರದ ಕೆರೆಗಳಿಂದ ಕೂಡಿದ ಫಲಭರಿತ ವೃಕ್ಷ ಲತೆಗಳಿಂದ ಶೋಭಿಸುತ್ತಿರುವ ಶ್ರೇಷ್ಠ ನಗರವನ್ನು ಬ್ರಾಹ್ಮಣನಿಗೆ ದಾನ ಮಾಡುವವನು ಬಹಳ ದೀರ್ಘಕಾಲದವರೆಗೆ ಕೈಲಾಸದಲ್ಲಿ ಸುಪ್ರತಿಷ್ಠಿತನಾಗುವನು. ಮತ್ತೆ ಭಾರತ ವರ್ಷದಲ್ಲಿ ಹುಟ್ಟಿ ರಾಜೇಶ್ವರನಾಗುವನು. ಅವನಿಗೆ ಲಕ್ಷಾವಧಿ ನಗರಗಳ ಪ್ರಭುತ್ವ ಪ್ರಾಪ್ತವಾಗುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ನಿಶ್ಚಯವಾಗಿ ಭೂಮಂಡಲದ ಸಮಸ್ತ ಐಶ್ವರ್ಯವು ಅವನ ಬಳಿ ಇರುತ್ತದೆ. ಅತ್ಯಂತ ಉತ್ತಮ ಹಾಗೂ ಮಧ್ಯಮ ಶ್ರೇಣಿಯ ವಾಪಿ, ಕೂಪ ಹಾಗೂ ಬಗೆ ಬಗೆಯ ವೃಕ್ಷಗಳಿಂದ ಶೋಭಿಸುವ 100 ನಗರಗಳನ್ನು ಬ್ರಾಹ್ಮಣನಿಗೆ ದಾನ ಮಾಡುವ ಪುಣ್ಯಾತ್ಮನು ವೈಕುಂಠ ಲೋಕದಲ್ಲಿ ಪ್ರತಿಷ್ಠಿತನಾಗುವನು. ದೇವೇಂದ್ರನು ಸಂಪೂರ್ಣ ಐಶ್ವರ್ಯಗಳಿಂದ ಸಂಪನ್ನನಾಗಿ ಸ್ವರ್ಗದಲ್ಲಿ ಶೋಭಿಸುವಂತೆಯೇ ಭೂಮಂಡಲದಲ್ಲಿ ಆ ಪುರುಷನು ಶೋಭಿಸುವನು. ಕೋಟಿ ಜನ್ಮಗಳವರೆಗೆ ಅವನು ಭೂಪತಿಯಾಗುವನು. ಅವನು ಮಹಾ ಸಾಮ್ರಾಟನಾಗುವನು. ತನ್ನ ಸಮಸ್ತ ಅಧಿಕಾರವನ್ನು ಬ್ರಾಹ್ಮಣನಿಗೆ ಕೊಡುವ ಮನುಷ್ಯನು 4 ಪಟ್ಟು ಫಲಕ್ಕೆ ಭಾಗಿಯಾಗುತ್ತಾನೆ. ಇದರಲ್ಲಿ ಸಂಶಯವೇ ಇಲ್ಲ. ತಪಸ್ವಿ ಬ್ರಾಹ್ಮಣನಿಗೆ ಜಂಬೂದ್ವೀಪವನ್ನು ದಾನ ಮಾಡುವವನಿಗೆ ನಿಶ್ಚಿತವಾಗಿ 100 ಪಟ್ಟು ಫಲ ಪ್ರಾಪ್ತವಾಗುತ್ತದೆ. ಜಂಬೂ ದ್ವೀಪವನ್ನು ದಾನ ಮಾಡುವವನು, ಸಮಸ್ತ ತೀರ್ಥಗಳ ನಿವಾಸಿಯು, ಸರ್ವಸ್ವವನ್ನು ದಾನ ಮಾಡುವವನು, ಸಮಸ್ತ ಸಿದ್ಧಿಗಳಲ್ಲಿ ಪಾರಂಗತನು, ಭಗವತಿ ಜಗದಂಬೆಯ ಉಪಾಸಕನು ಆದ ಪುರುಷನು ಪುನಃ ಹುಟ್ಟಬೇಕಾಗುವುದಿಲ್ಲ. ಅವನ ಎದುರಿಗೆ ಅಸಂಖ್ಯ ಬ್ರಹ್ಮದೇವರ ಪರಿವರ್ತನವಾಗುತ್ತದೆ. ಆದರೆ ಅವನು ಭಗವತಿಯ ಮಣಿದ್ವೀಪ ಎಂಬ ಸ್ಥಾನದಲ್ಲಿ ಸುಪ್ರತಿಷ್ಠಿತನಾಗಿರುತ್ತಾನೆ. ಭಗವತಿಯ ಮಂತ್ರದ ಉಪಾಸಕನು ತನ್ನ ಮಾನವ ಶರೀರವನ್ನು ತ್ಯಜಿಸಿದ ಬಳಿಕ ಜನ್ಮ, ಜರ, ಮೃತ್ಯು ರಹಿತ ವೈಭವ ಸಂಪನ್ನ ದಿವ್ಯ ರೂಪವನ್ನು ಧರಿಸಿ ಭಗವತಿ ಜಗದಂಬೆಯ ಸೇವೆಯಲ್ಲಿ ಸಂಲಗ್ನನಾಗಿರುತ್ತಾನೆ. ಅವನಿಗೆ ಸಾರೂಪ್ಯ ಮುಕ್ತಿಯು ಪ್ರಾಪ್ತವಾಗುತ್ತದೆ. ಅವನು ಮಣಿದ್ವೀಪದಲ್ಲಿ ವಾಸಿಸುವನು. ದೇವತೆಗಳು, ಸಿದ್ಧರು, ಅಖಿಲ ವಿಶ್ವವೆಲ್ಲವೂ ಸಮಯಾನುಸಾರ ನಾಶವಾಗಿ ಹೋಗುತ್ತವೆ. ಆದರೆ ದೇವಿ ಭಕ್ತರು ಎಂದೂ ನಾಶವಾಗುವುದಿಲ್ಲ. ಜನ್ಮ, ಮೃತ್ಯು, ವೃದ್ಧಾಪ್ಯ ಅವರ ಬಳಿಗೆ ಎಂದೂ ಬರುವುದಿಲ್ಲ. ಕಾರ್ತೀಕ ಮಾಸದಲ್ಲಿ ಶ್ರೀಹರಿಗೆ ತುಳಸಿಯನ್ನು ಅರ್ಪಿಸುವವನು 3 ಯುಗಗಳವರೆಗೆ ಭಗವಂತನ ಭವನದಲ್ಲಿ ವಿರಾಜಿಸುವನು. ಮತ್ತೆ ಉತ್ತಮ ಕುಲದಲ್ಲಿ ಅವನು ಹುಟ್ಟಿ ನಿಶ್ಚಿತವಾಗಿ ಭಗವಂತನ ಕುರಿತು ಅವನ ಮನಸ್ಸಿನಲ್ಲಿ ಭಕ್ತಿಯು ಉಂಟಾಗುತ್ತದೆ. ಭಾರತದಲ್ಲಿರುವ ಜಿತೇಂದ್ರಿಯರಲ್ಲಿ ಅವನು ಪ್ರಮುಖವಾಗಿ ಭೂಮಂಡಲದಲ್ಲಿ ಪ್ರತಿಷ್ಠಿತನಾಗುತ್ತಾನೆ. ಅರುಣೋದಯದ ಮಧ್ಯಭಾಗದಲ್ಲಿ ಗಂಗಾ ಸ್ನಾನ ಮಾಡುವವನಿಗೆ ದೀರ್ಘಕಾಲದವರೆಗೆ ಭಗವಾನ್ ಶ್ರೀಹರಿಯ ಮಂದಿರದಲ್ಲಿ ಆನಂದವನ್ನು ಪಡೆಯುವ ಅವಕಾಶ ದೊರೆಯುತ್ತದೆ. ಮತ್ತೆ ಅವನು ಉತ್ತಮ ಯೋನಿಯಲ್ಲಿ ಹುಟ್ಟಿ ಭಗವಾನ್ ಶ್ರೀಹರಿಯ ಮಂತ್ರದ ಉಪಾಸನೆ ಮಾಡುತ್ತಾ ಶರೀರಧಾರಿಯಾಗಿ ಇರುತ್ತಾನೆ. ಪುನಃ ಯಥಾ ಸಮಯದಲ್ಲಿ ಶರೀರವನ್ನು ತ್ಯಜಿಸಿ ಭಗವದ್ಧಾಮಕ್ಕೆ ಹೋಗುತ್ತಾನೆ.
ಅಲ್ಲಿಂದ ಪುನಃ ಭೂಮಿಯ ಮೇಲೆ ಹುಟ್ಟುವ ಸ್ಥಿತಿಯು ಅವನಿಗೆ ಎದುರಾಗುವುದಿಲ್ಲ. ಭಗವಂತನ ಸಾರೂಪ್ಯವನ್ನು ಪಡೆದು ಅವನು ಶ್ರೀಹರಿಯ ಸೇವೆಯಲ್ಲಿ ಸದಾ ತೊಡಗಿರುತ್ತಾನೆ. ಗಂಗೆಯಲ್ಲಿ ಸದಾ ಸ್ನಾನ ಮಾಡುವವನು ಸೂರ್ಯನಂತೆಯೇ ಭೂಮಂಡಲದಲ್ಲಿ ಪವಿತ್ರನೆಂದು ತಿಳಿಯಲಾಗಿದೆ. ಅವನಿಗೆ ಹೆಜ್ಜೆ ಹೆಜ್ಜೆಗೂ ಅಶ್ವಮೇಧ ಯಜ್ಞದ ಫಲ ಪ್ರಾಪ್ತವಾಗುತ್ತದೆ. ಇದು ನಿಶ್ಚಿತವಾಗಿದೆ. ಅವನ ಚರಣ ರಜದಿಂದ ಪೃಥ್ವಿಯು ತತ್ಕಾಲ ಪವಿತ್ರವಾಗಿ ಹೋಗುತ್ತದೆ. ಅವನು ವೈಕುಂಠ ಲೋಕದಲ್ಲಿ ಸುಖವಾಗಿ ವಾಸಿಸುವನು. ಆ ತೇಜಸ್ವಿ ಪುರುಷನನ್ನು ಜೀವನ್ಮುಕ್ತನೆಂದು ಹೇಳಬೇಕು. ಸಮಸ್ತ ತಪಸ್ವಿಗಳು ಅವನನ್ನು ಆದರಿಸುತ್ತಾರೆ. ಭಾರತ ವರ್ಷದಲ್ಲಿ ಸುವಾಸಿತ ಜಲವನ್ನು ದಾನ ಮಾಡುವವನು ಕೈಲಾಸದಲ್ಲಿ ಆನಂದವನ್ನು ಭೋಗಿಸುತ್ತಾ ಇರುತ್ತಾನೆ. ಮತ್ತೆ ಉತ್ತಮ ಯೋನಿಯಲ್ಲಿ ಜನ್ಮ ಪಡೆದು ರೂಪವಂತ, ಸುಖಿ, ಶಿವಭಕ್ತ, ತೇಜಸ್ವಿ, ವೇದಾಂತಗಳ ಪಾರಂಗತ ವಿದ್ವಾಂಸನಾಗುವನು. ವೈಶಾಖದಲ್ಲಿ ಬ್ರಾಹ್ಮಣನಿಗೆ ಸತ್ತು ಅಂದರೆ ಹುರಿಹಿಟ್ಟನ್ನು ದಾನ ಮಾಡುವವನು ಶಿವಮಂದಿರದಲ್ಲಿ ಪ್ರತಿಷ್ಠಿತನಾಗುತ್ತಾನೆ. ಭಾರತ ವರ್ಷದಲ್ಲಿ ವಾಸಿಸುವವನು ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ವ್ರತವನ್ನು ಮಾಡುವವನು 100 ಜನ್ಮಗಳ ಪಾಪಗಳಿಂದ ಮುಕ್ತನಾಗಿ ಹೋಗುತ್ತಾನೆ. ಇದರಲ್ಲಿ ಸಂಶಯವೇ ಇಲ್ಲ. ಅವನು ದೀರ್ಘಕಾಲದವರೆಗೆ ವೈಕುಂಠದಲ್ಲಿ ಆನಂದವನ್ನು ಅನುಭವಿಸುವನು. ಮತ್ತೆ ಉತ್ತಮ ಯೋನಿಯಲ್ಲಿ ಹುಟ್ಟಿದ ಬಳಿಕ ಅವನಿಗೆ ಭಗವಾನ್ ಶ್ರೀಕೃಷ್ಣನ ಕುರಿತು ಭಕ್ತಿ ಉಂಟಾಗುತ್ತದೆ. ಇದು ನಿಶ್ಚಿತವಾಗಿದೆ. ಈ ಭಾರತ ವರ್ಷದಲ್ಲಿ ಶಿವರಾತ್ರಿಯ ವ್ರತವನ್ನು ಮಾಡುವವನು ದೀರ್ಘಕಾಲದವರೆಗೆ ಶಿವಲೋಕದಲ್ಲಿ ಪ್ರತಿಷ್ಠಿತನಾಗುತ್ತಾನೆ. ಶಿವರಾತ್ರಿಯ ದಿನ ಭಗವಾನ್ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವವನು ಅನೇಕ ಯುಗಗಳವರೆಗೆ ಕೈಲಾಸದಲ್ಲಿ ಸುಖವಾಗಿ ವಾಸಿಸುವನು. ಪುನಃ ಶ್ರೇಷ್ಠ ಯೋನಿಯಲ್ಲಿ ಹುಟ್ಟಿ ಭಗವಾನ್ ಶಿವನ ಪರಮ ಭಕ್ತನಾಗುತ್ತಾನೆ. ವಿದ್ಯೆ, ಪುತ್ರರು, ಸಂಪತ್ತು, ಪ್ರಜಾ ಮತ್ತು ಭೂಮಿ ಇವೆಲ್ಲವೂ ಅವನಿಗೆ ಸುಲಭವಾಗುತ್ತದೆ. ವ್ರತಸ್ಥನಾದ ಪುರುಷನು ಚೈತ್ರ ಅಥವಾ ಮಾಘ ಮಾಸದಲ್ಲಿ ಶಂಕರನನ್ನು ಪೂಜಿಸುವವನು ಹಾಗೂ ಶಿವನ ಮುಂದೆ ಹಗಲು ರಾತ್ರಿ ನೃತ್ಯದಲ್ಲಿ ತತ್ಪರನಾಗಿ ಬೇಕಾದರೆ 1 ತಿಂಗಳು, ಅರ್ಧ ತಿಂಗಳು, 10 ದಿನ, 7 ದಿನ ಅಥವಾ 2 ದಿನ, ಇಲ್ಲವೇ ಒಂದೇ ದಿನವಿರಲಿ, ಹೀಗೆ ಮಾಡುವವನಿಗೆ ಭಗವಾನ್ ಶಿವನ ಲೋಕದಲ್ಲಿ ಪ್ರತಿಷ್ಠೆ ಪ್ರಾಪ್ತವಾಗುತ್ತದೆ. ಸಾಧ್ವಿ, ಶರತ್ಕಾಲದಲ್ಲಿ ಭಗವತಿಯ ಮಹಾಪೂಜೆ ಯಾರು ಮಾಡುತ್ತಾನೋ, ಜೊತೆಗೆ ನೃತ್ಯ, ಗೀತ, ವಾದ್ಯಾದಿಗಳಿಂದ ಉತ್ಸವವನ್ನು ಆಚರಿಸುವನು, ಅವನು ಭಗವಾನ್ ಶಿವನ ಲೋಕದಲ್ಲಿ ಪ್ರತಿಷ್ಠಿತನಾಗುತ್ತಾನೆ. ಮತ್ತೆ ಶ್ರೇಷ್ಠ ಯೋನಿಯಲ್ಲಿ ಹುಟ್ಟಿ ರಾಜಾಧಿರಾಜನಾಗುತ್ತಾನೆ. ನಿರ್ಮಲ ಬುದ್ಧಿ, ಅತುಲ ಸಂಪತ್ತು, ಪುತ್ರ ಪೌತ್ರರ ಅಭಿವೃದ್ಧಿ, ಮಹಾಪ್ರಭಾವ, ಆನೆ, ಕುದುರೆ ಮೊದಲಾದ ವಾಹನಗಳು ಇವೆಲ್ಲವೂ ಅವನಿಗೆ ದೊರೆಯುತ್ತವೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ.
ಪುಣ್ಯಕ್ಷೇತ್ರ ಭಾರತದಲ್ಲಿದ್ದು ಶುಕ್ಲಾಷ್ಟಮಿಯ ಸಂದರ್ಭ ಭಕ್ತಿಯಿಂದ ಮಹಾಲಕ್ಷ್ಮಿಯ ಉಪಾಸನೆಯನ್ನು ನಿರಂತರ ಒಂದು ಪಕ್ಷವಿಡೀ ಯಾರು ಮಾಡುತ್ತಾನೋ, ಷೋಡಶೋಪಚಾರಗಳಿಂದ ಚೆನ್ನಾಗಿ ಪೂಜೆಯಲ್ಲಿ ತೊಡಗುವನು, ಅವನು ಗೋಲೋಕದಲ್ಲಿ ವಾಸಿಸುವ ಅಧಿಕಾರಿಯಾಗುತ್ತಾನೆ. ಭಾರತ ವರ್ಷದಲ್ಲಿ ಕಾರ್ತೀಕ ಪೌರ್ಣಿಮೆಯಂದು ನೂರಾರು ಗೋಪ ಗೋಪಿಯರೊಂದಿಗೆ ರಾಸಮಂಡಲ ಸಂಬಂಧಿ ಉತ್ಸವವನ್ನು ಆಚರಿಸುವ ಮಹಿಮೆ ತುಂಬಾ ಇದೆ. ಅಂದು ಪಾಷಾಣಮಯಿ ಅಂದರೆ ಶಾಲಗ್ರಾಮ ಪ್ರತಿಮೆಯಲ್ಲಿ ಷೋಡಶೋಪಚಾರಗಳಿಂದ ಶ್ರೀ ರಾಧಾಕೃಷ್ಣರ ಪೂಜೆ ಮಾಡಬೇಕು. ಈ ಪುಣ್ಯಮಯ ಕಾರ್ಯವನ್ನು ನೆರವೇರಿಸುವವನು ಗೋಲೋಕದಲ್ಲಿ ವಾಸಿಸುವನು ಹಾಗೂ ಭಗವಾನ್ ಶ್ರೀಕೃಷ್ಣನ ಪರಮ ಭಕ್ತನಾಗುವನು. ಅವನ ಭಕ್ತಿಯು ಕ್ರಮವಾಗಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಅವನು ಸದಾ ಭಗವಾನ್ ಶ್ರೀಹರಿಯ ಮಂತ್ರವನ್ನು ಜಪಿಸುತ್ತಾ ಇರುತ್ತಾನೆ. ಅಲ್ಲಿ ಭಗವಾನ್ ಶ್ರೀಕೃಷ್ಣನಂತೆ ರೂಪವನ್ನು ಪಡೆದು ಅವನ ಪ್ರಮುಖ ಪಾರ್ಷದನಾಗುತ್ತಾನೆ. ಜರ ಮೃತ್ಯುವನ್ನು ಗೆದ್ದಿರುವ ಆ ಪುರುಷನು ಪುನಃ ಅಲ್ಲಿಂದ ಪತನನಾಗುವುದಿಲ್ಲ. ಶುಕ್ಲ ಅಥವಾ ಕೃಷ್ಣ ಪಕ್ಷದ ಏಕಾದಶಿ ವ್ರತವನ್ನು ಮಾಡುವವನು ವೈಕುಂಠದಲ್ಲಿ ವಾಸಿಸುವ ಸೌಲಭ್ಯವನ್ನು ಪಡೆಯುತ್ತಾನೆ. ಮತ್ತೆ ಭಾರತ ವರ್ಷದಲ್ಲಿ ಹುಟ್ಟಿ ಭಗವಾನ್ ಶ್ರೀಕೃಷ್ಣನ ಅನನ್ಯ ಉಪಾಸಕನಾಗುತ್ತಾನೆ. ಕ್ರಮವಾಗಿ ಶ್ರೀಹರಿಯಲ್ಲಿ ಅವನ ಭಕ್ತಿಯು ಸುದೃಢವಾಗುತ್ತಾ ಹೋಗುತ್ತದೆ. ಶರೀರ ತ್ಯಜಿಸಿದ ಬಳಿಕ ಪುನಃ ಗೋಲೋಕಕ್ಕೆ ಹೋಗಿ ಅವನು ಭಗವಾನ್ ಶ್ರೀಕೃಷ್ಣನ ಸಾರೂಪ್ಯವನ್ನು ಪಡೆದು ಅವನ ಪಾರ್ಷದನಾಗುತ್ತಾನೆ. ಮತ್ತೆ ಅವನು ಜಗತ್ತಿನಲ್ಲಿ ಹುಟ್ಟುವುದಿಲ್ಲ. ಭಾದ್ರಪದ ಶುಕ್ಲ ದ್ವಾದಶಿಗೆ ಇಂದ್ರನನ್ನು ಪೂಜಿಸುವವನು ಸಮ್ಮಾನಿತನಾಗುತ್ತಾನೆ. ಭಾರತ ವರ್ಷದಲ್ಲಿ ಇರುತ್ತಾ ಭಾನುವಾರ ಸಂಕ್ರಾಂತಿ ಅಥವಾ ಶುಕ್ಲಪಕ್ಷದ ಸಪ್ತಮಿಗೆ ಭಗವಾನ್ ಸೂರ್ಯನನ್ನು ಪೂಜಿಸಿ ಹವಿಷ್ಯಾನ್ನವನ್ನು ಭೋಜನ ಮಾಡುವವನು ಸೂರ್ಯಲೋಕದಲ್ಲಿ ವಿರಾಜಿಸುವನು. ಮತ್ತೆ ಭಾರತದಲ್ಲಿ ಹುಟ್ಟಿ ಆರೋಗ್ಯವಂತ ಹಾಗೂ ಧನಾಢ್ಯನಾಗುವನು. ಜ್ಯೇಷ್ಠ ಕೃಷ್ಣ ಚತುರ್ದಶಿಯಂದು ಭಗವತಿ ಸಾವಿತ್ರಿಯನ್ನು ಪೂಜಿಸುವವನು ಬ್ರಹ್ಮಲೋಕದಲ್ಲಿ ಪ್ರತಿಷ್ಠಿತನಾಗುವನು. ಮತ್ತೆ ಅವನು ಭೂಮಿಗೆ ಬಂದು ಶ್ರೀಮಂತ ಅತುಲ ಪರಾಕ್ರಮಿಯಾಗುತ್ತಾನೆ. ಜೊತೆಗೆ ಅವನು ಚಿರಂಜೀವಿ, ಜ್ಞಾನಿ ಮತ್ತು ವೈಭವ ಸಂಪನ್ನನಾಗುತ್ತಾನೆ. ಮಾಘ ಶುಕ್ಲ ಪಂಚಮಿಯಂದು ಸಂಯಮಪೂರ್ವಕ ಭಕ್ತಿಯಿಂದ ಷೋಡಶೋಪಚಾರಗಳಿಂದ ಭಗವತಿ ಸರಸ್ವತಿಯನ್ನು ಪೂಜಿಸುವವನು ಮಣಿದ್ವೀಪದಲ್ಲಿ ಸ್ಥಾನ ಪಡೆಯುವನು. ಭಾರತವಾಸಿ ವ್ಯಕ್ತಿಯು ಜೀವನವಿಡೀ ಭಕ್ತಿಯಿಂದ ಪ್ರತಿದಿನವೂ ಬ್ರಾಹ್ಮಣನಿಗೆ ಗೋವು, ಸುವರ್ಣ ಮೊದಲಾದವನ್ನು ದಾನ ಮಾಡುವವನು ವೈಕುಂಠದಲ್ಲಿ ಸುಖವನ್ನು ಭೋಗಿಸುವನು. ಭಾರತ ವರ್ಷದಲ್ಲಿ ಬ್ರಾಹ್ಮಣರಿಗೆ ಮೃಷ್ಟಾನ್ನ ಭೋಜನ ಮಾಡಿಸುವವನು ವಿಷ್ಣು ಲೋಕದಲ್ಲಿ ಪ್ರತಿಷ್ಠೆ ಪಡೆಯುವನು. ಭಗವಾನ್ ಶ್ರೀಹರಿಯ ನಾಮವನ್ನು ಸ್ವತಃ ಕೀರ್ತನೆ ಮಾಡುತ್ತಾ ಅಥವಾ ಇತರರನ್ನು ಭಜನೆ ಮಾಡಲು ಪ್ರೋತ್ಸಾಹಿಸುವವನು ಒಂದು ಯುಗದವರೆಗೆ ವೈಕುಂಠದಲ್ಲಿ ವಿರಾಜಿಸುವನು. ನಾರಾಯಣ ಕ್ಷೇತ್ರದಲ್ಲಿ ನಾಮೋಚ್ಚಾರ ಮಾಡಿದರೆ ಕೋಟಿ ಪಟ್ಟು ಹೆಚ್ಚು ಫಲವೂ ಸಿಗುತ್ತದೆ.
ನಾರಾಯಣ ಕ್ಷೇತ್ರದಲ್ಲಿ ಶ್ರೀಹರಿಯ 1 ಕೋಟಿ ನಾಮ ಜಪ ಮಾಡುವವನು ಸಮಸ್ತ ಪಾಪಗಳಿಂದ ಬಿಡುಗಡೆ ಹೊಂದಿ ಜೀವನ್ಮುಕ್ತನಾಗುವನು. ಇದು ಧ್ರುವ ಸತ್ಯವಾಗಿದೆ. ಅವನು ಪುನಃ ಹುಟ್ಟದೆ ವಿಷ್ಣು ಲೋಕದಲ್ಲಿ ವಿರಾಜಿಸುವನು. ಅವನಿಗೆ ಭಗವಂತನ ಸಾರೂಪ್ಯತೆ ಪ್ರಾಪ್ತವಾಗುತ್ತದೆ. ಅಲ್ಲಿಂದ ಮತ್ತೆ ಅವನ ಪತನವಾಗುವುದಿಲ್ಲ. ಅವನ ಹೃದಯದಲ್ಲಿ ಭಕ್ತಿಯು ಸುದೃಢವಾಗುತ್ತದೆ. ಭಗವನ್ಮಯವಾಗಿ ಹೋಗುತ್ತಾನೆ. ಪ್ರತಿದಿನವೂ ಪಾರ್ಥಿವ ಶಿವಲಿಂಗವನ್ನು ಅರ್ಚಿಸುತ್ತಾ ಜೀವನವಿಡೀ ಈ ನಿಯಮವನ್ನು ಪಾಲಿಸುವವನು ಭಗವಾನ್ ಶಿವನ ಲೋಕಕ್ಕೆ ಹೋಗುತ್ತಾನೆ ಮತ್ತು ದೀರ್ಘಕಾಲದವರೆಗೆ ಶಿವಲೋಕದಲ್ಲಿ ಪ್ರತಿಷ್ಠಿತನಾಗಿ ಇರುತ್ತಾನೆ. ಅನಂತರ ಭಾರತ ವರ್ಷದಲ್ಲಿ ಹುಟ್ಟಿ ರಾಜೇಂದ್ರ ಪದವಿಯನ್ನು ಹೊಂದುವನು. ನಿರಂತರ ಶಾಲಗ್ರಾಮವನ್ನು ಪೂಜಿಸುತ್ತಾ ಅದರ ತೀರ್ಥವನ್ನು ಕುಡಿಯುವ ಪುಣ್ಯಾತ್ಮನು ಅತಿ ದೀರ್ಘಕಾಲದವರೆಗೆ ವೈಕುಂಠದಲ್ಲಿ ವಿರಾಜಿಸುವನು. ಅವನಿಗೆ ದುರ್ಲಭವಾದ ಭಕ್ತಿಯು ಸುಲಭವಾಗುತ್ತದೆ. ಜಗತ್ತಿನಲ್ಲಿ ಪುನಃ ಅವನು ಹುಟ್ಟುವುದಿಲ್ಲ. ಸಂಪೂರ್ಣ ತಪಸ್ಸು ಮತ್ತು ವ್ರತಗಳನ್ನು ಪಾಲಿಸುವವನು ಈ ಸತ್ಕರ್ಮಗಳಿಂದ ವೈಕುಂಠದಲ್ಲಿ ಇರುವ ಅಧಿಕಾರವನ್ನು ಪಡೆಯುವನು. ಮತ್ತೆ ಅವನು ಹುಟ್ಟಬೇಕಾಗಿರುವುದಿಲ್ಲ. ಸಮಸ್ತ ತೀರ್ಥಗಳಲ್ಲಿ ಸ್ನಾನ ಮಾಡಿ ಭೂಪ್ರದಕ್ಷಿಣೆ ಮಾಡುವವನಿಗೆ ನಿರ್ವಾಣ ಪದವು ದೊರೆಯುತ್ತದೆ. ಪುನಃ ಜಗತ್ತಿನಲ್ಲಿ ಅವನು ಹುಟ್ಟುವುದಿಲ್ಲ. ಭಾರತದಂತಹ ಪುಣ್ಯ ಕ್ಷೇತ್ರದಲ್ಲಿ ಅಶ್ವಮೇಧ ಯಜ್ಞವನ್ನು ಮಾಡುವವನು ಇಂದ್ರನ ಅರ್ಧಾಸನದಲ್ಲಿ ವಿರಾಜಿಸುವನು. ರಾಜಸೂಯ ಯಜ್ಞ ಮಾಡುವುದರಿಂದ ಇದಕ್ಕಿಂತ 4 ಪಟ್ಟು ಫಲ ಸಿಗುತ್ತದೆ. ಸಮಸ್ತ ಯಜ್ಞಗಳಲ್ಲಿ ಭಗವತಿಯ ಯಜ್ಞವು ಶ್ರೇಷ್ಠವೆಂದು ಹೇಳಲಾಗಿದೆ. ವರಾನನೆ, ವಿಷ್ಣು ಮತ್ತು ಬ್ರಹ್ಮನು ಹಿಂದಿನ ಕಾಲದಲ್ಲಿ ದೇವಿಯ ಆರಾಧನೆ ಮಾಡಿದ್ದರು. ತ್ರಿಪುರಾಸುರನನ್ನು ವಧಿಸಲು ಭಗವಾನ್ ಶಂಕರನು ದೇವಿಯ ಆರಾಧನೆಯನ್ನು ಮಾಡಿದ್ದನು. ಸುಂದರಿ, ಸಂಪೂರ್ಣ ಯಜ್ಞಗಳಲ್ಲಿ ಭಗವತಿ ಭುವನೇಶ್ವರಿಯ ಯಜ್ಞವು ಶ್ರೇಷ್ಠವಾಗಿದೆ. 3 ಲೋಕಗಳಲ್ಲಿ ಇದಕ್ಕೆ ಸರಿಯಾದ ಯಜ್ಞವು ಬೇರೊಂದಿಲ್ಲ. ಪತಿವ್ರತೆ, ಹಿಂದೊಮ್ಮೆ ದಕ್ಷ ಪ್ರಜಾಪತಿ ಮತ್ತು ಶಂಕರ ಇವರಲ್ಲಿ ಕಲಹ ಉಂಟಾಗಿತ್ತು. ಆ ಸಂದರ್ಭದಲ್ಲಿ ದಕ್ಷ ಪ್ರಜಾಪತಿಯು ಭಗವತಿ ಜಗದಂಬೆಯ ಪೂಜೆ ಮಾಡಿದ್ದನು. ಬ್ರಾಹ್ಮಣರು ಕ್ರೋಧಗೊಂಡು ನಂದಿಗೆ ಶಾಪವನ್ನು ಕೊಟ್ಟರು. ಇದರಿಂದಾಗಿ ಭಗವಾನ್ ಶಂಕರನು ದಕ್ಷನ ಯಜ್ಞವನ್ನು ವಿಧ್ವಂಸಗೊಳಿಸಿದನು. ಪುನಃ ದಕ್ಷ ಪ್ರಜಾಪತಿಯು ದೇವಿಯ ಯಜ್ಞ ಮಾಡಲು ತೊಡಗಿದನು. ಧರ್ಮ, ಕಶ್ಯಪ, ಶೇಷನಾಗ, ಕರ್ದಮ ಮುನಿ, ಸ್ವಯಂಭುವ ಮನು, ಅವನ ಪುತ್ರ ಪ್ರಿಯವ್ರತ, ಶಿವ, ಸನತ್ಕುಮಾರ, ಕಪಿಲ ಮತ್ತು ಧ್ರುವ ಇವರೆಲ್ಲರೂ ಭಗವತಿ ಭುವನೇಶ್ವರಿಯ ಯಜ್ಞವನ್ನು ಮಾಡಿರುವರು. ದೇವಿಯ ಯಜ್ಞವನ್ನು ಮಾಡುವವನು ಸಾವಿರಾರು ರಾಜಸೂಯ ಯಜ್ಞಗಳ ಫಲವನ್ನು ಪಡೆಯುತ್ತಾನೆ. ದೇವಿಯ ಯಜ್ಞವನ್ನು ಮಾಡುವವನು ಸಾವಿರಾರು ರಾಜಸೂಯ ಯಜ್ಞಗಳ ಫಲವನ್ನು ಪಡೆಯುತ್ತಾನೆ.
ದೇವಿಯ ಭಕ್ತನು 100 ವರ್ಷ ಬದುಕಿದ್ದು ಕೊನೆಗೆ ಜೀವನ್ಮುಕ್ತನಾಗುವನು. ಇದರಲ್ಲಿ ಸಂಶಯವೇ ಇಲ್ಲ. ಭಾಮಿನಿ, ದೇವತೆಗಳಲ್ಲಿ ವಿಷ್ಣು, ವೈಷ್ಣವರಲ್ಲಿ ನಾರದನು, ಶಾಸ್ತ್ರಗಳಲ್ಲಿ ವೇದ, ವರ್ಣಗಳಲ್ಲಿ ಬ್ರಾಹ್ಮಣ, ತೀರ್ಥಗಳಲ್ಲಿ ಗಂಗೆ, ಪುಣ್ಯಾತ್ಮರಲ್ಲಿ ಶಿವ, ವ್ರತಗಳಲ್ಲಿ ಏಕಾದಶಿ, ಪುಷ್ಪಗಳಲ್ಲಿ ತುಳಸಿ, ನಕ್ಷತ್ರದಲ್ಲಿ ಚಂದ್ರನು, ಪಕ್ಷಿಗಳಲ್ಲಿ ಗರುಡ, ಸ್ತ್ರೀಯರಲ್ಲಿ ಭಗವತಿ ಮೂಲ ಪ್ರಕೃತಿ ರಾಧಾ, ಸರಸ್ವತಿ ಮತ್ತು ವಸುಂಧರ, ಚಂಚಲ ಸ್ವಭಾವವುಳ್ಳ ಇಂದ್ರಿಯಗಳಲ್ಲಿ ಮನಸ್ಸು, ಪ್ರಜಾಪತಿಯರಲ್ಲಿ ಬ್ರಹ್ಮ, ಪ್ರಜೆಗಳಲ್ಲಿ ರಾಜ, ವನಗಳಲ್ಲಿ ವೃಂದಾವನ, ವರ್ಷಗಳಲ್ಲಿ ಭಾರತ ವರ್ಷ, ಶ್ರೀಮಂತರಲ್ಲಿ ಲಕ್ಷ್ಮಿ, ವಿದ್ವಾಂಸರಲ್ಲಿ ಸರಸ್ವತಿ, ಪತಿವ್ರತೆಯರಲ್ಲಿ ಭಗವತಿ ದುರ್ಗಾ, ಸೌಭಾಗ್ಯವತಿಯರಾದ ಶ್ರೀಕೃಷ್ಣನ ಪತ್ನಿಯರಲ್ಲಿ ಶ್ರೀ ರಾಧೆ, ಇವರು ಸರ್ವೋಪರಿ ಎಂದು ತಿಳಿಯಲಾಗುತ್ತದೆ. ಹಾಗೆಯೇ ಸಂಪೂರ್ಣ ಯಜ್ಞಗಳಲ್ಲಿ ದೇವಿ ಯಜ್ಞ ಶ್ರೇಷ್ಠವೆಂದು ತಿಳಿಯಲಾಗುತ್ತದೆ. ಸಮಸ್ತ ತೀರ್ಥಗಳ ಸ್ನಾನ, ಅಖಿಲ ಯಜ್ಞಗಳ ದೀಕ್ಷೆ, ಸಮಸ್ತ ವ್ರತ ಮತ್ತು ತಪಸ್ಸುಗಳು, 4 ವೇದ ಪಾರಾಯಣ ಹಾಗೂ ಭೂಪ್ರದಕ್ಷಿಣೆ ಇವೆಲ್ಲದರ ಅಂತಿಮ ಫಲವು ಭಗವತಿ ಭುವನೇಶ್ವರಿಯ ಉಪಾಸನೆ ಮಾಡಿ ಮನುಷ್ಯನು ಮುಕ್ತನಾಗುವುದೇ ಆಗಿದೆ. ಪುರಾಣಗಳಲ್ಲಿ, ವೇದಗಳಲ್ಲಿ, ಇತಿಹಾಸದಲ್ಲಿ ಎಲ್ಲೆಡೆ ಭಗವತಿ ಜಗದಂಬೆಯ ಚರಣ ಕಮಲಗಳ ಉಪಾಸನೆಯೇ ಸಾರಭೂತ ಎಂದು ತಿಳಿಯಲಾಗಿದೆ. ದೇವಿಯ ಸ್ವರೂಪದ ವರ್ಣನೆ, ಆಕೆಯ ಧ್ಯಾನ, ಆಕೆಯ ನಾಮ ಗುಣಗಳ ಕೀರ್ತನೆ, ಸ್ತೋತ್ರಗಳ ಪಾಠ, ನಮಸ್ಕಾರ, ಜಪ, ಆಕೆಯ ಚರಣೋದಕ, ನೈವೇದ್ಯ ಸ್ವೀಕಾರ ಇವು ಪ್ರತಿದಿನವೂ ಪರಮ ಕರ್ತವ್ಯವಾಗಿದೆ. ಸಾಧ್ವಿ, ಇದನ್ನೇ ಎಲ್ಲರೂ ಬಯಸುವರು ಹಾಗೂ ಸರ್ವಸಮ್ಮತವಾಗಿ ಸಿದ್ಧವಾಗಿದೆ. ಮಗಳೇ, ಈಗ ನೀನು ಮೂಲ ಪ್ರಕೃತಿ ಗುಣ ನಿರ್ಗುಣ ಪರಬ್ರಹ್ಮನನ್ನು ನಿರಂತರ ಉಪಾಸನೆ ಮಾಡು. ನಾನು ನಿನ್ನ ಪತಿಯನ್ನು ಮರಳಿ ಕೊಡುವೆನು. ಇವನನ್ನು ಕರೆದುಕೊಂಡು ಹೋಗಿ ತನ್ನ ಭವನದಲ್ಲಿ ಸುಖವಾಗಿ ವಾಸಿಸು. ಮನುಷ್ಯರ ಈ ಮಂಗಲಮಯ ಕರ್ಮ ವಿಪಾಕವನ್ನು ನಾನು ನಿನಗೆ ತಿಳಿಸಿದೆ. ಈ ಪ್ರಸಂಗವು ಎಲ್ಲರೂ ಬಯಸುವ ಸರ್ವಸಮ್ಮತ ಹಾಗೂ ತತ್ವಜ್ಞಾನವನ್ನು ಕರುಣಿಸುವಂತಹುದು. ಭಗವಾನ್ ನಾರಾಯಣನು ಹೇಳಿದನು, ನಾರದ, ಧರ್ಮರಾಜನ ಮುಖದಿಂದ ಮೇಲಿನ ವರ್ಣನೆಯನ್ನು ಕೇಳಿ ಸಾವಿತ್ರಿಯ ಕಣ್ಣುಗಳಿಂದ ಆನಂದ ಅಶ್ರುಗಳು ಚಿಮ್ಮಿದವು. ಶರೀರವು ಪುಳಕಗೊಂಡಿತು. ಆಕೆಯು ಪುನಃ ಧರ್ಮರಾಜನಲ್ಲಿ ನುಡಿದಳು. ಧರ್ಮರಾಜ, ವೇದವೇತ್ತರಲ್ಲಿ ಶ್ರೇಷ್ಠನಾದ ಪ್ರಭುವೇ, ನಾನು ಯಾವ ವಿಧಿಯಿಂದ ಆ ಭಗವತಿ ಭುವನೇಶ್ವರಿಯನ್ನು ಆರಾಧನೆ ಮಾಡಲಿ? ಇದನ್ನು ತಿಳಿಸಿರಿ. ಭಗವನ್, ನಾನು ನಿಮ್ಮಿಂದ ಮನುಷ್ಯರ ಮನೋಹರ ಶುಭಕರ್ಮದ ವಿಪಾಕವನ್ನು ಕೇಳಿದೆ. ಈಗ ನೀವು ಅಶುಭ ಕರ್ಮ ವಿಪಾಕವನ್ನು ತಿಳಿಸುವ ಕೃಪೆ ಮಾಡಿರಿ. ಬ್ರಹ್ಮನ್, ಸತಿ ಸಾವಿತ್ರಿಯು ಹೀಗೆ ಹೇಳಿ ಪುನಃ ಭಕ್ತಿಯಿಂದ ಅತ್ಯಂತ ನಮ್ರಳಾಗಿ ವೇದೋಕ್ತ ಸ್ತುತಿಯನ್ನು ಉಚ್ಚರಿಸುತ್ತಾ ಧರ್ಮರಾಜನನ್ನು ಸ್ತುತಿಸಿದಳು.
ಸಾವಿತ್ರಿಯು ಹೇಳಿದಳು, ಹಿಂದೊಮ್ಮೆ ಮಹಾನುಭಾವ ಸೂರ್ಯನು ಪುಷ್ಕರದಲ್ಲಿ ತಪಸ್ಸು ಮಾಡಿ ಧರ್ಮನ ಉಪಾಸನೆ ಮಾಡಿದನು. ಆಗ ಧರ್ಮನು ಅವನಲ್ಲಿ ಪುತ್ರ ರೂಪದಿಂದ ಅವತರಿಸಿದನು. ಅಂತಹ ಭಗವಾನ್ ಧರ್ಮರಾಜನಿಗೆ ನಾನು ನಮಸ್ಕರಿಸುತ್ತೇನೆ. ಸಂಪೂರ್ಣ ಭೂತರಲ್ಲಿ ಸಮತೆಯನ್ನು ಇಡುವವನು, ಎಲ್ಲರ ಸಾಕ್ಷಿಯು, ಶಮನ ಎಂಬ ಹೆಸರಿನಿಂದ ಇರುವವನು ಆದ ಭಗವಾನ್ ಧರ್ಮರಾಜನಿಗೆ ವಂದನೆಗಳು. ಕಾಲಕ್ಕನುಸಾರ ಇಚ್ಛಾಪೂರ್ವಕ ವಿಶ್ವದ ಸಮಸ್ತ ಪ್ರಾಣಿಗಳ ಅಂತ್ಯ ಮಾಡುವವನು, ಜಗತ್ತಿನ ನಿಯಂತ್ರಣಕ್ಕಾಗಿ ಪಾಪಿ ಜನರನ್ನು ಶುದ್ಧಗೊಳಿಸಲಿಕ್ಕಾಗಿ ಸಂಪೂರ್ಣ ಪ್ರಾಣಿಗಳ ಶಾಸಕನಾಗಿ ಕೈಯಲ್ಲಿ ದಂಡವನ್ನು ಧರಿಸಿದವನು ಆದ ದಂಡ ದಂಡಧಾರಿಗೆ ನಮಸ್ಕಾರಗಳು. ಯಾರು ಸಂಪೂರ್ಣ ವಿಶ್ವದ ಪ್ರಾಣಿಗಳ ಸಮಯವನ್ನು ನಿರಂತರ ಎಣಿಸುವನು, ಪರಮ ದುರ್ದರ್ಶನು, ಆ ಭಗವಾನ್ ಕಾಲನಿಗೆ ನಾನು ನಮಸ್ಕಾರ ಮಾಡುತ್ತೇನೆ. ತಪಸ್ವಿಯು, ಬ್ರಹ್ಮನಿಷ್ಠನು, ಸಂಯಮಿಯು, ಜಿತೇಂದ್ರಿಯನು, ಜೀವಿಗಳಿಗೆ ಕರ್ಮ ಫಲಗಳನ್ನು ಕೊಡುವವನು ಆದ ಭಗವಾನ್ ಯಮನಿಗೆ ವಂದಿಸುತ್ತೇನೆ. ತನ್ನ ಆತ್ಮನಲ್ಲೇ ರಮಾಮಣನು, ಸಮಸ್ತ ಜ್ಞಾನಗಳಿಂದ ಸಂಪನ್ನನು, ಪುಣ್ಯಾತ್ಮರಿಗೆ ಮಿತ್ರರೂಪನು, ಪಾಪಿಗಳಿಗೆ ಕಷ್ಟಪ್ರದನು, ಪುಣ್ಯಮಿತ್ರ ಎಂಬ ನಾಮದಿಂದ ಪ್ರಸಿದ್ಧನು ಆದ ಭಗವಾನ್ ಧರ್ಮರಾಜನಿಗೆ ನಮಸ್ಕರಿಸುತ್ತೇನೆ. ಬ್ರಹ್ಮನ ವಂಶದಲ್ಲಿ ಜನಿಸಿದವನು, ಬ್ರಹ್ಮ ತೇಜದಿಂದ ಸದಾ ಪ್ರಜ್ವಲಿತನು, ಪರಬ್ರಹ್ಮನ ಧ್ಯಾನವನ್ನು ಸತತವಾಗಿ ಮಾಡುವವನು, ಈಶನಾಮಧಾರಿಯು ಆದ ಭಗವಾನ್ ಧರ್ಮರಾಜನಿಗೆ ನನ್ನ ಪ್ರಣಾಮಗಳು. ಮುನಿಯೇ, ಹೀಗೆ ಪ್ರಾರ್ಥಿಸಿ ಸಾವಿತ್ರಿಯು ಧರ್ಮರಾಜನಿಗೆ ಪ್ರಣಾಮ ಮಾಡಿದಳು. ಆಗ ಧರ್ಮರಾಜನು ಸಾವಿತ್ರಿಗೆ ಭಗವತಿ ಮೂಲ ಪ್ರಕೃತಿಯ ಮಂತ್ರ ಹಾಗೂ ಶುಭಕರ್ಮದ ವಿಪಾಕವನ್ನು ತಿಳಿಸಿದನು. ಯಾವ ಮನುಷ್ಯನು ಬೆಳಿಗ್ಗೆ ಎದ್ದು ನಿರಂತರ ಈ ಯಮಾಷ್ಟಕವನ್ನು ಪಠಿಸುವನು, ಅವನಿಗೆ ಯಮರಾಜನಿಂದ ಭಯ ಇರುವುದಿಲ್ಲ. ಅವನ ಎಲ್ಲ ಪಾಪಗಳು ನಾಶವಾಗಿ ಹೋಗುತ್ತವೆ. ಮಹಾಪಾಪಿ ವ್ಯಕ್ತಿಯು ಭಕ್ತಿಯಿಂದ ಸಂಪನ್ನನಾಗಿ ನಿರಂತರ ಇದನ್ನು ಪಠಿಸಿದರೆ ಯಮರಾಜನು ತನ್ನ ಕಾಯವ್ಯೂಹದಿಂದ ನಿಶ್ಚಿತವಾಗಿ ಅವನನ್ನು ಶುದ್ಧಿಗೊಳಿಸುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.